Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಮಸ್ಕಾರ, ನಾನು ಜಗದೀಶ್ ನಿಮ್ಮ ಜೊತೆ ಇದ್ದೀನಿ ಇವತ್ತೊಂದು ವಿಶೇಷ ಪ್ರೋಗ್ರಾಮ್ನಲ್ಲಿ. ಇವತ್ತು ಕಾಳಮಂಡ ಜಗತ್ ಏನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನಲ್ಲಿ ಒಂದು ದಾಖಲೆಯನ್ನು ಮಾಡ್ತಿದ್ದಾರೆ, ಮತ್ತೊಂದು ದಾಖಲೆ ಪುಟಕ್ಕೆ ಸೇರ್ತಾ ಇದೆ. ಇವತ್ತು ಸಾರ್ವಜನಿಕರಿಗೆ ಏನಾದರೂ ಮನೆ ಆಗಬೇಕು, ಅಲ್ಲಿ ಒಂದು ಒಳ್ಳೆ ಡೆಕೋರೇಷನ್ ಮನೆ ಒಳಗಡೆ ಆಗಬೇಕು ಇಂಟೀರಿಯರ್ ಅಂದರೆ, ಅವತ್ತು ಜಗತ್ ಅವರು ಇವತ್ತು ವಿರಾಜಪೇಟೆ ನಗರದಲ್ಲಿ ಅದನ್ನು ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿ ಸಕ್ಸಸ್ಫುಲ್ ಆಗಿದ್ದಾರೆ. ನಮ್ಮ ಜೊತೆಗೆ ಇವತ್ತು ಒಂದು ಕಾರ್ಯಕ್ರಮನ ಅವರು ಉದ್ಘಾಟನೆಯನ್ನು ಕೂಡ ಮಾಡಿದ್ದಾರೆ. ಕಾಂಚನ್ ಪೊನ್ನಣ್ಣವರು ಗೊತ್ತಿದೆ, ಸದಾ ಲವಲವಿಕೆಯಿಂದ ಇರ್ತಾರೆ. ದೂರದ ಬೆಂಗಳೂರಿನಲ್ಲಿ ಒಳ್ಳೆ ವೃತ್ತಿಯಲ್ಲಿದ್ದರೂ ಕೂಡ ಕ್ಷೇತ್ರಕ್ಕೆ ಬಂದು ಶಾಸಕರೊಟ್ಟಿಗೆ ಜನರೊಟ್ಟಿಗೆ ಬೆರೀತಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಕಾಂಚನ್ ಮೇಡಮ್. ಮೇಡಮ್, ಇವತ್ತು ತಾವು ಬಂದು ಇಂಥ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದಾರೆ. ಜಗತ್ತವರು ಇಂಥೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರ ಫ್ರೆಂಡ್ಸ್ ಮಾಡಿದ್ದಾರೆ, ಏನು ಹೇಳ್ತೀರಿ?
ನಿಜವಾಗ್ಲೂ ಅವ್ರು ತುಂಬ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮದು ವಿರಾಜಪೇಟೆಗೆ. ಮೊದಲು ಇಲ್ಲೇನಾದರೂ ನಾವು ಮನೆ ಏನಾದರೂ ಕಟ್ಟಿ ಇಂಟೀರಿಯರ್ಸ್ ಏನಾದರೂ ಮಾಡಬೇಕಂದ್ರೆ ಬ್ಯಾಂಗ್ಳೂರಿಂದ, ಮೈಸೂರಿಂದ, ಅಕ್ಕಪಕ್ಕದ ಜಾಗದಿಂದ ನಮಗೆ ಡಿಸೈನ್ ಇಲ್ಲಾಂದರೆ ಐಡಿಯಾಸ್ ಎಲ್ಲ, ಮೆಟೀರಿಯಲ್ಸ್ ಎಲ್ಲ ತರೋಕ್ಕೆ ಓಡಾಡಬೇಕಾಗಿತ್ತು. ಇವಾಗ ನಾನು ಇಲ್ಲಿ ಬಂದು ನೋಡಿ ಇವ್ರ ಜೊತೆಲ್ಲ ಮಾತಾಡಿದಾಗ ನಿಮ್ಮದು ಡಿಸೈನಿಂದ ಹಿಡಿದು ಕನ್ಸ್ಟ್ರಕ್ಷನಿಂದ ಹಿಡಿದು ಇಂಟೀರಿಯರ್ಸ್ವರೆಗೆ ಎಲ್ಲ ರೆಸ್ಪಾನ್ಸಿಬಿಲಿಟಿ ಅವ್ರು ತಗೊಳ್ತಾರೆ. So it's a very easy job ಯಾರಾದರೂ ಏನಾದರೂ ಕನ್ಸ್ಟ್ರಕ್ಟ್ ಮಾಡಬೇಕು ಅಂದರೆ. ಆ್ಯಂಡ್ ಒಳಗಡೆ ಬಂದಿದ್ದೆಲ್ಲ ನೋಡುವಾಗ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಟೈಮ್ ಲಿಮಿಟು ಇದೆ ಅವ್ರಿಗೆ. ಅವ್ರು ವೆರಿ ಪ್ರೊಫೆಷ್ನಲ್ ಆಗಿ ಎಲ್ಲನೂ ಕರೆಕ್ಟ್ ಟೈಮಿಗೆ ಕೊಡ್ತಾರೆ ಅಂತ ಅನಿಸುತ್ತೆ. So it's a wonderful job. ಜಗತ್ತಣ್ಣ and ನೈನಾಗೆ many many congratulations and best wishes. ನಿಮ್ಮದು ಈ ಹೊಸ ಬಿಸ್ನೆಸ್ ವೆಂಚರ್ ತುಂಬ ಸಕ್ಸಸ್ ತರಲಿ ಅಂತ ಕೇಳ್ಕೊಳ್ತೀನಿ. ತುಂಬ ಒಳ್ಳೆಯದಾಗುತ್ತೆ. Thank you.
ಜೊತೆಗೆ ಪರಿಸರ ಪ್ರೇಮಿ ಸಂಕೇತ್ ಪೋಯಿನವರಿದ್ದಾರೆ. ಇದು ವಿಶೇಷ ಇವತ್ತೇನೆಂದರೆ ಅವ್ರ ಧರ್ಮಪತ್ನಿ ಕೂಡ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸರ್, ಜಗತ್ತಿಗೂ ತಮಗೊಂದು ಒಳ್ಳೆ ರಿಲೇಷನ್ಶಿಪ್ ಇದೆ. ಇವತ್ತು ಒಂದು ಒಳ್ಳೆ ಲೊಕೇಶನಲ್ಲಿ KK groups ಬಿಲ್ಡಿಂಗಲ್ಲಿ ಇಂಥ ಒಂದು ಇಂಟೀರಿಯರ್ ಡೆಕೋರೇಷನ್ನ ಸಾರ್ವಜನಿಕರಿಗೆ ಒಂದು ಸೇವೆಗೋಸ್ಕರ ಮಾಡ್ತಾಯಿದ್ದಾರೆ. ತಮ್ಗೆ ಎಷ್ಟು ಖುಷಿಯಾಗುತ್ತೆ ಸರ್, ತಾವೆಲ್ಲ ಇವ ಒಂದು ಬಂದು ಉದ್ಘಾಟನೆ ಮಾಡಿದಿರಿ, ಈ ಒಂದು ಸಂದರ್ಭದಲ್ಲಿ ತಮ್ಮ ಮನೆಯವರು ಕೂಡ ಕರ್ಕೊಬಂದಿದ್ರಿ, ಎಷ್ಟು ಇವತ್ತು ಖುಷಿಯಾಗುತ್ತೆ ಸರ್ ಜಗತ್ತವರ ಕಾರ್ಯ?
ತುಂಬ ಅದು ಮನಸ್ಸಿಗೆ ಖುಷಿ ಕೊಡ್ತಕ್ಕಂಥ ವಿಚಾರ. ಇವತ್ತು ಕಾಳಮಂಡ ಜಗತ್ ಮತ್ತು ನಯನ ದಂಪತಿಯವರು ಅವರ ಜೊತೆ ಜೋಸ್ ಅವರೆಲ್ಲ ಕೂಡಿ ಒಂದು ಅತ್ಯುತ್ತಮ ಒಳಾಂಗಣ ಅಲಂಕಾರ ಮಾಡ್ತಕ್ಕಂಥ ಮನೆಗೆ ಮತ್ತು ಕಚೇರಿಗಳಿಗೆ ಇದನ್ನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆದಂಥ ಸನ್ಮಾನ್ಯ ಎ.ಎಸ್. ಪೊನ್ನಣ್ಣನವರ ಶ್ರೀಮತಿಯಾದಂಥ ಕಾಂಚನ್ ಪೊನ್ನಣ್ಣನವರು ಉದ್ಘಾಟನೆ ಮಾಡಿದ್ದಾರೆ. ಇದರಲ್ಲೆಲ್ಲ ನಾವು ಪಾಲ್ಗೊಂಡಿರ್ತಕ್ಕಂಥ ತುಂಬ ಖುಷಿ ಕೊಡ್ತದೆ. ನೋಡಿ, ಯಾರೇ ಒಬ್ಬರು ಒಂದು ಮನೆ ಕಟ್ಟಬೇಕು ಅಂತ ಹೇಳಿದರೆ ಅದು ಪುಟ್ಟ ಮನೆಯೇ ಇರ್ಬೋದು, ದೊಡ್ಡ ಮನೆಯೇ ಇರ್ಬೋದು, ನಂದೊಂದು ಅರಮನೆ ಬೇಕು ಅಂತ ಹೇಳ್ತಕ್ಕಂಥ ಒಂದು ಕನಸು ಇರ್ತದೆ. ಅಥವಾ ಒಂದು ಕಚೇರಿಯನ್ನು ಮಾಡಿದಾಗಲೂ ಕೂಡ ಆ ಕಚೇರಿಯಲ್ಲಿ ನಮಗೆ ಅಭಿವೃದ್ಧಿ ಆಗಬೇಕು, ಒಳಗಡೆ ಹೋದಂಥ ಸಂದರ್ಭದಲ್ಲಿ ಒಂದು ಸಕಾರಾತ್ಮಕವಾದಂಥ ಒಂದು ವಾತಾವರಣ ಇರಬೇಕು ಅಂತ ಹೇಳ್ತಕ್ಕಂಥದ್ದು ಎಲ್ಲರೂ ನಂಬಿರ್ತಾರೆ. ಅದರಿಂದ ಈಗ ಅದಕ್ಕೆ ಸೌಲಭ್ಯ ಎಲ್ಲಿದೆ ಅಂತ ಹೇಳ್ತಕ್ಕಂಥ ಈಗಾಗಲೇ ಕಾಂಚನ್ ಪೊನ್ನಣ್ಣನವರು ಹೇಳಿದ ರೀತಿ ನಾವು ಮಂಗಳೂರು, ಬೆಂಗಳೂರು, ಮಂಗಳೂರು ಇಂಥ ಕಡೆ ಎಲ್ಲ ಹೋಗಿ ನಾವು ಇದು ಮಾಡಬೇಕಿತ್ತು. ಆದರೆ ಈಗ ಎಲ್ಲ ವಿಚಾರಗಳನ್ನು ಒಂದೇ ಒಂದು ಮನೆ ಕಟ್ಟಿದಂಥವ್ರು ಅಥವಾ ಒಂದು ಕಚೇರಿ ನಿರ್ಮಾಣ ಆದಂತಾಗ ಒಳಗಡೆ ಅದನ್ನು ವಿನ್ಯಾಸಗೊಳಿಸ್ತಕ್ಕಂಥ ವಿಚಾರನೇ ಇರ್ಬೋದು, ಅಲಂಕಾರ ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಒಂದೇ ಕಡೆ ಸಿಗ್ತಕ್ಕಂಥ ಒಂದು ಸೌಲಭ್ಯವನ್ನು ಮಾಡಿದ್ದಾರೆ. ಮತ್ತು ಖಂಡಿತವಾಗಲೂ ನನಗೆ ಜಗತ್ ಅವ್ರನ್ನ ಮತ್ತು ಅವ್ರನ್ನ ಕುಟುಂಬದಿಂದ ಬಹು ವರ್ಷಗಳಿಂದ ಬಲ್ಲಂಥವನು, ಮತ್ತು ಅವರಲ್ಲಿ ಅವರ ಬದ್ಧತೆ ಏನಿದೆ, ಅವರು ಯಾವುದೇ ಒಂದು ಕಟ್ಟಡ ನಿರ್ಮಾಣ ಇರಲಿ ಅಥವಾ ಮತ್ತಿತರ ಹತ್ತಾರು ಕಡೆ ಆ ಕೆ.ಕೆ ಗ್ರೂಪ್ಸ್ ಅಂತಕ್ಕಂಥದ್ದು ಅವರು ಇದು ಏನು ಅವರ ಒಂದು ದೊಡ್ಡ ಪ್ರಮಾಣದ ಒಂದು ಭೂಮಿಕೆ ಇದೆ. ಅದರಲ್ಲೆಲ್ಲ ಅವರು ಅತ್ಯಂತ ಶ್ರದ್ಧೆಯಿಂದ ಕೆಲಸ ಮಾಡ್ತಕ್ಕಂಥದ್ದು. ಇದು ಖಂಡಿತವಾಗಲೂ ಸುತ್ತಮುತ್ತಲು ಏನು ಗ್ರಾಮಗಳಿಗೆ ಇರ್ಬೋದು ಅಥವಾ ಸುತ್ತಮುತ್ತಲು ಇರ್ತಕ್ಕಂಥ ನಗರ ಪ್ರದೇಶಗಳಿಗೆ ಖಂಡಿತವಾಗಲೂ ಅನುಕೂಲ ಆಗ್ತದೆ. ಅವರಿಗೆ ಒಳ್ಳೆಯದಾಗಲಿ ಅಂತ ನಾನು ಎಲ್ಲರ ಪರವಾಗಿ ಹಾರೈಸ್ತೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.